ಮಾವ ಇನ್ನು ಮಕ್ಕೊಂಡಾನವ. ಇವತ್ತ ಹೋಳಿ ಹುಣ್ಣಿಮೆ. ಇವತ್ತು 4 ಗಂಟೆಗೆ ಎದ್ದ ಎಲ್ಲಾ ಮನಿ ಎಲ್ಲಾ ಸ್ವಚ್ಛ ಮಾಡಿ, ಜಳಕ ಮಾಡಿ, ಈಗ ತಯಾರಾಗಿ ಈಗೆಲ್ಲಾ ಜಳಕ ಅದು ಮುಗಿಸ್ಕೊಂಡ ಪೂಜೆ ಅದು ಮಾಡಾಕಿದೇನಿ. ಈಗ ಹೋಳಿ ಹಬ್ಬ ಎಲ್ಲಾರು ಮನ್ಯಾಗ ಎಲ್ಲಾರು ಮಾಡ್ತಿರ್ತಾರು, ನನ್ನ ಅಕ್ಕ ತಂಗಿಗಳ. ಈಗ ನಂದು ಎಲ್ಲಾ ಐತಿ. ಈಗ ಹೋಳಿ ಇವತ್ ಹೋಳ್ಗಿ ಮಾಡೋದ್, ಎಲ್ಲ ಹೂರ್ಣ ತಯಾರಿ ಮಾಡ್ಕೊಳ್ಳೋದು ಎಲ್ಲಾ ಐತಿ ಈಗ ನಂದ. ಮತ್ತ ಮಾವ ಇನ್ನು ಎಬ್ಸಿಲ್ಲ. ಮಾವ ಸ್ವಲ್ಪ ಮಾಡ್ಕೊಳ್ಳಿ. ನಿನ್ನೆ ಸಂತಿ ಮಾಡಿ ಬಂದ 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 ಸಾಕ್ ಸಾಕ್ ಸಾಕಾತ್. ಸಂತ್ಯಾಗ ಇಷ್ಟ ದನಸಿಟ್ಟು ಮಾವ ಏನ್ ಹೇಳುದಿಲ್ಲ. ಒಂದ್ ಸಾಮಾನ್ ತಗೊಳೋದು ಒಂದ್ ಅಂಗಡಿ, ಅಲ್ಲಿಂದ ಅಲ್ಲಿಂದ ಈ ಕಡೆ ಬಾ, ಹಿಂಗ್ ಮಾಡ್ಕೋತ ಸಂತ್ಯಾಗ ಸಾಕ್ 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 ಸಾಕಾಗೈತ್ ನನಗ. ಮತ್ತ ಮಾವನು ದಂದ ಒಂದ್ ಸ್ವಲ್ಪ ನಾನ ಅನ್ನಿ, ನಾ ಮಾಡ್ಕೋತೇನ್ ಮಾವ, ನೀ ಮಲ್ಕೋ, ಮತ್ ಆಮೇಲೆ ಮಾಡಂತೆ ಅನ್ನತ್ತೆ. ಸಾವಕಾಶ ಎದ್ದ್ ಈ ಕಡೆ ಬಂದ ಜಳಕ ಅದು ಮಾಡಿ ತಯಾರಾಗೇನಿ. ಈಗ ಮತ್ ಮಾವನ್ ಕೆಲ್ಸ ಭಾಳ ಅದಾವ ಇನ್ನು. ಇನ್ನು ಹೂವಾ ತಗೊಂಬರೋದೈತಿ, ಎಲ್ಲಾ ಮಾಡೋದೈತಿ. ನಿನ್ನೆ ಬ್ಯಾಳಿ ಹೇಳಿದ್ನಿ, ಅಲ್ಲೇ ಅಂಗಡ್ಯಾಗ ಅನ್ನ ಚಲೋ ಬ್ಯಾಳಿ ಕೊಟ್ಟಾನ. ಎಲ್ಲಾ ಸ್ವಚ್ಛ ಮಾಡಿ ಎಲ್ಲಾ ಇದ್ ಮಾಡ್ಕೊಂಡ ಎಲ್ಲಾ ಇದ್ನಿ. ಬ್ಯಾಳಿ ಎಷ್ಟ್ ಚಂದ ಐತಿ ನೋಡ್ರಿ ಇಲ್ಲಿ. ಏನ ಹೋಳ್ಗಿ ಭಾಳ ಚಂದ ಬರ್ತಾವ ಅನ್ಸತೈತಿ ನನಗ. ನನ್ ಮಾವಗ ಹೋಳ್ಗಿ ಅಂದ್ರ ಭಾಳ ಇಷ್ಟ. ಈಗ ಬ್ಯಾಳಿ ನೀರ್ ಕಾಸಾಕಿಟ್ಟೇನಿ, ಮತ್ ಪಟ್ನ ಬ್ಯಾಳಿಗೆ ಇಟ್ ಬಿಟ್ಟೇನಿ. ಟೈಮ್ ಆಗೈತಿ. ಮಾವ ಮತ್ ಎದ್ ಕೂತ ಅಂದ್ರ ಬೈಕೋತ್ ಕೂಡ್ತಾನ, ಎಷ್ಟೋತ್ ಮಾಡಾತಿ ಇದೆಲ್ಲಾ ಯಾವಾಗ ಆಗೋದಂತಾನ. ನೀರ್ ಇಟ್ನಿ ಅಂದ್ರ ಪಟ್ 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 ಪಟ ಏನ್ ತಾಸೊತ್ನ್ಯಾಗ ತಿರ್ವಾಕ ಎಷ್ಟೊತ್ತ ಬ್ಯಾಳಿ ಹೋಳ್ಗಿ ಹಾಕಿದ್ವು ಅಂದ್ರ ಏನ್ ಎಷ್ಟೋ ತನಕ ಮಾಡಾಕ ಪಟ್ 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 ಮಾಡ್ಕೋತೇನಿ. ನನಗೇನ ಅವರು ರೂಢಿ ಐತಿ, ನನಗ್ ಮಾಡಿ ಎಲ್ಲಾ ಅತ್ತೆವು ಕಲಿಸ್ಯಾಳ ನಂಗ ಹೋಳ್ಗಿ ಮಾಡೋದ ಎಲ್ಲಾ ಇದ್ ಮಾಡೋದ. ಬ್ಯಾಳಿಗೆ ಜಳಕ ಮಾಡಿ ಬ್ಯಾಳಿ ಇಟ್ಟು ಹೋಳ್ಗಿ ಆದಂಗ ಕುದಿ ಬತ್ತು. ಮತ್ ಸ್ವಲ್ಪ ನೀರ್ ಕುದಿವಾಗ ಎಣ್ಣೆ ಹಾಕಿದ್ನಂದ್ರ ಏನಾಗ್ತೈತಿ, ಬ್ಯಾಳಿ ಬೇಗ ಕುದಿತೈತಿ. ಅದಕ್ಕ ಇದ್ರೊಳಗ ಈಗ ಬ್ಯಾಳಿ ಹಾಕಿ ಈಗ ಇದು ಕುದಿಲಿ, ಅನ್ನಕ್ಕೆ ಇಡ್ತೇನೆ. ಅನ್ನ ಮಾಡಾಕಿಟ್ಟ ಸಂಡಿಗೆ ಹುರಿದ ಹೋಳ್ಗೆ ಹಿಟ್ಟನ್ನ ಹಾಕ್ತೇನೆ. ಈಗ ಬಿಡ್ತೇನೆ ಅನ್ನಕ್ಕೆ ಇಟ್ನಿ ಅಂತಂದ್ರ ಮಾವನು ಎದ್ದಾನೇನೋ ಆವಾಜ್ ಬರತೈತಿ. ಎಲ್ಲಾ ಮಾವ ಅನುಕೂಲ ಮಾಡ್ಕೊಟಾನ, ಎಲ್ಲಾ ತೊಳ್ಯಾಕ ಮಾಡಾಕ ಎಲ್ಲಾ ಇಲ್ಲೇ ನೀರ್ ಚಾವಿ. ಊರಾಗ ನಮ್ ಊರಾಗಿನ ಹಂಗ ಅಲ್ವಾ ಇಲ್ಲಿ ಎಲ್ಲಾ ಏನೇನ್ ಏನೇನ್ ಕೈ ಕೈ ಬರುವಂಗ ಮಾವ ಎಲ್ಲಾ ಮಾಡ್ಕೊಟಾನ ನೋಡಿ ಇಲ್ಲೆಲ್ಲಾ. ಇನ್ನೆಲ್ಲಾ ತಗೊಂಡು ಒಂದ್ ಚಲೋ ಆತ ಅಲ್ಲಿ ಸಂತಿ ಪಟ್ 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 ಆತ್ ನಂದ ಎಲ್ಲಾ. ಬದ್ನಿಕಾಯಿ ತಗೊಂಬಂದೇವಿ ನಿನ್ನೆ. ಹಿಂಗ್ ಮಾಡಿ ನೋಡ್ತೇನೆ ನಾ ನೀರ ಹಿಂಗ್ ಮಾಡಿ ನೋಡಿ ಇಟ್ಬಿಡ್ತೇನೆ. ಮತ್ತ ಉಪ್ಪ ಹಾಕೋದ್ ಮರ್ತನಿ ಅಂದ್ರೆ ಏನ್ ಮಾಡೋದು, ಮರೆತು ಬರೋ ಒಂದೊಂದ್ಸಲ ಹಂಗ ಆಗ್ತೈತಿ. ಮಾತಾಡ್ಕೋತ ಮಾತಾಡ್ಕೋತ ಇದ್ರೊಳಗ ಮರ್ತ ಬಿಟ್ಟೇನ್ ನಾ ಉಪ್ಪಿಂದ. ಮತ್ತ್ ಈಗ ಸಂಡಿಗೆ ಅದು ಮಾಡೋದವ ನಂಗ.
ಈ ಬಿಸ್ಲಾಗ ಈಗ ಚಾಲು ಆತ್ಲ ಎಲ್ಲಾ. ಎಲ್ಲಾರ ಮನ್ಯಾಗ ಶಾಂಡ್ಗಿ ಮಾಡ್ತೀರಿ ಅಕ್ಕಗಳು ನೀವು ಎಲ್ಲಾ, ಅಮ್ಮಗಳು ಅಕ್ಕಗಳು ಎಲ್ಲಾ ನೀವು ಶಾಂಡ್ಗಿ ಎಲ್ಲಾ ಮಾಡ್ತಿರ್ಬೇಕ. ಇದ ನನ್ ಚಿಗವ್ ತಂದ್ ಕೊಟ್ಟಿದ ಶಾಂಡ್ಗಿ. ಎಲ್ಲಿ ಮಾಡ್ಕೋತ ಕೂಡ್ತೀವ, ನಿನ್ಗೆ ಎಲ್ಲಿ ಈಗ ಆಗ್ತೈತಿ ಮಾಡಾಕ, ಇಲ್ಲಿ ಬಾ ನೀನು ಕೆಲ್ಸ ಇರ್ತಾವಂತ ಚಿಗವ್ವ ತಗೊಂಬಂದಾಳಿದ. ಹೋಳಿ ಹುಣ್ಣಿಮೆದ ಅಂದ್ರ ಎಲ್ಲಾ ವರ್ಷದ ಹಬ್ಬಗಳು ಸ್ಟಾರ್ಟ್ ಆದವು ನೋಡ್ರಿ ಎಲ್ಲಾ. ಹೋಳಿ ಹುಣ್ಣಿಮೆ, ಹೋಳಿ ಹುಣ್ಣಿಮೆ ಆದ್ಮೇಲೆ ಯುಗಾದಿ ಪಾಡ್ಯನ, ಅದು ಆದ್ಮೇಲೆ ಮತ್ತೆ ಈಗ ಹೋಳಿ ಹುಣ್ಣಿಮೆ ಆದ್ಮೇಲೆ ಮತ್ತೆ ಈಗ ಬಣ್ಣ ಆಡೋದ್ಲ. ಎಲ್ಲಾ ಬಣ್ಣ ತಂದೇನ್ಲ, ಮಾವಗ ನಾ ಬಿಡೋದನ ಇಲ್ಲ. ಮಾವಗ ಹಚ್ಚಾಕೇನ ಏನ ಈ ಐಡಿಯಾಗಳು ಮಾಡೇನಿ ಮಾವ ಸಲುವಾಗಿ. ಎಲ್ಲಾ ಹಚ್ಚಾಕ ಮಾಡಾಕ ಬಿಡುದಿಲ್ಲ ನಾ. ಬಾಳ ಆಡ್ತೇನಿ ಮಾವನ್ ಜೊತೆ ನಾ. ಕುಣ್ಯಾಕಿ ಮಾಡಾಕಿ ಕುಣ್ಕೋತ ಮಾಡ್ಕೋತ ಮಾವಗ ನಾ ಈ ಸರ ಬಣ್ಣ ಆಡ್ಸಾಕಿ ನೋಡ. ಎಲ್ಲಾ ತಗೊಂಬಂದೇನ್ ಬಣ್ಣ ಬಣ್ಣ ಬಣ್ಣ. ಯಾಕ ಭಾಳ ಚಲೋ ಇದ್ದದ ಅಲ್ಲಿ ಅಂಗಡ್ಯಾಗ, ಚಲೋ ಬಣ್ಣ ಎಲ್ಲಾ ಕೊಟ್ಟಾಳು. ಆಕಿ ಹೇಳಿದ್ನಿ ನಾ, ಚಲೋ ಬಣ್ಣ ಕೊಡುವ, ಅಂತದ್ ಇಂತದ್ ಕೊಡಾಕ್ ಹೋಗ್ಬೇಡ ಅಂತಲೇ ಚಲೋ ಬಣ್ಣ ಕೊಟ್ಟಾಳ ಅಕ್ಕ. ಇವ ಬದ್ನಿಕಾಯಿ ತಂದೇನಿ ನಿನ್ನೆ. ಎಳಿ ಬದ್ನಿಕಾಯಿ ಭಾಳ ಚಂದ ಇತ್ತು ಅಲ್ಲಿ ನೋಡಿದ್ನಿ. ಮತ್ ಮಾವಗ ಅನ್ನಿ, ಮಾವ ಹೋಳ್ಗಿ ಜೊತೆ ಬದ್ನಿಕಾಯಿ ಪಲ್ಯ ಬೇಕು ಮತ್ತ ತಗೊಳ್ಳೋನು ಅನ್ನಂತ್ಲೆ ಮಾವ ಆಯ್ತು ಹೋಳ್ಗಿ ಮಾಡುವಾಗ ಮಾಡ್ತೀಯೇನ, ತಗೋ ತಗೋ ಅಂತಂದ ಕೊಡ್ಸ್ಯಾನ ನನಗ. ಈಗ ಬದ್ನಿಕಾಯಿ ಪಲ್ಯ, ಬದ್ನಿಕಾಯಿ ಪಟ್ ಪಟ್ ಕಟ್ ಮಾಡ್ಕೋತೇನಿ. ಬದ್ನಿಕಾಯಿ ಪಲ್ಯ ಒಂದ್ ಮಾಡೋದೈತಿ. ಏನಿಲ್ಲ, ಏನ ಹಬ್ಬ ಹರಿದಿನ ಇತ್ತಂದ್ರ ಬೇಗ ಎದ್ದು ಮಾಡ್ಕೊಂಡು ಅಂದ್ರ ಹಬ್ಬನ ಮಾಡ್ದಂಗ ಆಗುದಿಲ್ಲ. ನಿಮಗ್ ಹೇಳಾತೇನ್ ನೋಡ ಅಕ್ಕಗಳು ನಾವೆಲ್ಲ. ನೋಡಿ ಅಕ್ಕಿ ಶಾಂಡ್ಗಿ ಇವು, ಅಕ್ಕಿ ಸಾಬುದಾನಿ ಅದು ಹಾಕಿ ನಮ್ ಚಿಗವ್ವ ಮಾಡ್ತಾ, ಭಾಳ ಚಲೋ ಮಾಡ್ತಾ ಅಲ್ಲಿ ಊರಾಗ. ಅಲ್ಲಿ ಊರಾಗ ನಿಮ್ಗ್ ಗೊತ್ತೈತ್ಲ, ಎಲ್ಲಾರು ಕೂಡಿ ಮಾಡ್ತಾರು. ಅದ ಚಿಗವ್ವ ವರ್ಷಕ್ಕೆ ಬರುವಾಗ ನಮಗ್ ತಗೊಂಬಂದ ಮಾಡ್ಕೊಟ್ಟಾಳ ಇದು. ಎಲ್ಲ ಬ್ಯಾಳಿ ಕುದಿಯತೈತಿ, ಅನ್ನ ಮಾಡಾಕಿಟ್ಟೇನಿ. ಮಾವ ಎದ್ದಾನೇನಿಲ್ಲಿ? ಮಾವ ಆಗ್ತೇನಿಲ್ಲ, ಎದ್ದೇನಿಲ್ಲ ಇನ್ನು ಮಾವ?
ಏನ್ ಆಮೇ
ಇನ್ನು ಎದ್ದಿದೇನಿಲ್ಲ? ಹಾ.
ಬಂದೆಮ್ಮ.
ಇದೇನ್ ಮಾಡ್ಕೋತಿ? ಎಲ್ಲಾ ತಯಾರಾಗಿದ್ದಿಲ್ಲ, ಜೋರಾಗಿ.
ಹಬ್ಬ ಐತಿ, ಹೋಳಿಗೆ ಮಾಡ್ಬೇಕಂತ ನೀ ಬೆಳಿಗ್ಗೆ ಹೇಳಿದೆ. ಆಮೇಲೆ ನೀ ಏಳಕ್ಕಿಂತ ಮುಂಚೆ ನಾನು 4 ಗಂಟೆಗೆ ಎದ್ದು ಕೂತಿದ್ದೇನೆ.
ನೀ ಹೇಳ್ತಿ ಅಂತ ನಾ ಏನ್ ಮಾಡೀನಿ, ಸಾವಕಾಶ ಎದ್ದು ಹೊರಗ್ ಹೋಗೇನಿ.
ಹಬ್ಬ ಮಾಡೋಣ ಮನೆಯೊಳಗೆಲ್ಲ. ವರ್ಷಕ್ಕೆ ಒಂದ್ಸಲ ಹಬ್ಬ ಬರ್ತೈತಿ. ಹೋಳಿ ಹಬ್ಬ ಅಂದ್ರೆ ಬಹಳ ಜೋರ್ ಇರ್ತದ. ಸೊ ಎಲ್ಲಾರು ಕೂಡಿ ಮಾಡುವಂತದ್ದು, ಬಣ್ಣ ಹಚ್ಚುವಂತದ್ದು.
ಅಲ್ಲ, ನನ್ ಮಾವ ಅಂದ್ರ ಹಿಂಗ ಅದ ನೋಡ್ ಮಾವ. ಏನ್ ಮಾಡ್ತೀರಿ, ಮಲ್ಕೊಂಡಾನ ಅಂತ ನಾ ಅನ್ನತೇನಿ, ಎದ್ದು ಯಾವಾಗ ಜಳಕ ಮಾಡಿ ತಯಾರಾಗಿ. ಅಯ್ಯ ಮಾವ ನಡಿ, ಅಲ್ಲಿ ನೋಡ್ ನಡಿ, ಏನೇನ್ ಮಾಡಿಟ್ಟೇನಿ ಎಲ್ಲಾ.
ಎಣ್ಣೆಗಾಯಿ ಬದ್ನಿಕಾಯಿ ಮಾಡ್ತಾ ಇದೀ, ಹೆಂಗ್ ಮಾಡ್ತಾ?
ಎಣ್ಗಾಯಿ ಮಾಡುದಿಲ್ಲ ಮಾವ, ಎಣ್ಗಾಯಿ ಈಗ ಯಾಕ್ ಮಾಡ್ತಾರು?
ಕಾಯಿಪಲ್ಲೆ ಹೋಳು ಮಾಡ್ತಿ?
ಆ ಎಣ್ಗಾಯಿ ರೊಟ್ಟಿ ಜೊತೆ ಚಲೋ ಅನಸ್ತೈತಿ ಮಾವ.
ಸರಿ ಆಯ್ತು, ಬ್ಯಾಳಿ.
ಈಗ ಬ್ಯಾಳಿ ಕುದಿಯತೈತಿ, ಕುದಿಸಿ ತೆಗದಿಟ್ಟೇನಿ.
ಹಾಕಿದಿ?
ಹಾ, ಈಗ ಅನ್ನಕ್ಕೆ ಇಟ್ಟೇನಿ.
ಸರಿ. ಅದು ರುಬ್ಬೇಕಲ್ಲ ಅದಕ್ಕೆ ಅದು.
ಹಾ, ಮಾಡು, ನಾ ಮಾಡ್ತೇನಿ ಬಿಡ ಮಾವ, ನಿಂದೇನ, ನೀ ಏನ್ ಮಾಡಾವದಿ ಏನ್ ಕೂತಿಲ್ಲಿ.
ಸರಿ. ನಮ್ಮ ಊರಾಗ ಚಿಕ್ಕವರಿದ್ದಾಗ ಸಣ್ಣವರಿದ್ದಾಗ holi ಹಬ್ಬ ಅಂತಂದ್ರೆ ಎಷ್ಟು ಜೋರು ಅಲ್ಲಿ ಮಾಡ್ತಿದ್ದೀವಿ.
ಹ್ಮ್. ಹಾ.
ಅಲ್ಲಿ ನಾವೆಲ್ಲ ಬಡತನ ಪರಿಸ್ಥಿತಿ. ಆಮೇಲೆ ಬಣ್ಣ ಬಣ್ಣ ತಗೊಳಕ್ ದುಡ್ಡು ಬೇಕಲ್ಲ, ಬೇರೆದವ್ರ ಕಡೆಯಿಂದ ಈ ಸ್ವಲ್ಪ ಬಣ್ಣ ತಗೊಂಡ್ಬರುದು, ಮತ್ ಹೋಗಿ ಎಲ್ಲರಿಗೂ ಹಚ್ಚಕ್ ಹೋಗುದು, ನಾವು ಹಚ್ಕೊಂಡ್ ಬರುದು.
ಹಾ. ಹಾ. ಮಾವ, ನೀ ಬಣ್ಣ ಆದ್ರೂ ಆಡಾಕ್ ಹೋಗಿದಿ, ನನಗ್ ಬಣ್ಣ ಆಡಾಕ್ನು ಕಳ್ಸಿಲ್ಲ ಮನ್ಯಾಗ.
ನೀವು ಹೆಣ್ಮಕ್ಳು ಆಗ್ತೀರ, ನಿಮ್ಗೆ ಕಳ್ಸಿಲ್ಲ.
ಏನ್ ಬಿಡು ಮಾವ, ಮತ್ ಇಲ್ಲಿ ಹೆಂಗ ಆಡ್ತಾರ ನೋಡ್ದಿ ಹೆಣ್ಮಕ್ಳ.
ಅದ ಈಗ ಈಗ ಈಗಾದ್ರೆ ಟೈಮ್ ಸಿಗೈತಿಲ್ಲ ಬಣ್ಣ ಆಡಕ.
ಹಾ.
ಫಸ್ಟ್ ಕ್ಲಾಸ್ ಬಣ್ಣ ಆಡೋಣ, ಹಬ್ಬ ಮಾಡೋಣ.
ಈಗ ಮಾವ ಸಿಕ್ಯಾನಲ್ಲ, ಈಗ ಮಾವಗ ಹತ್ತೇನ ನನ್ ಬಣ್ಣ ಮಾವ ಅದಾನ. ಸುಳ್ದಿಡ್ಬೇಕ ತೆಂಗಿನಕಾಯಿ ಕಾಮನ್ನಾಗ ನೈವೇದ್ಯ ತಗೊಂಡ್ ಹೋಗ್ಬೇಕಲ್ಲ.
ಹಾ, ಮೊದಲು ನೀನು ಹೋಳಿಗೆ ಮಾಡ್ಬೇಕು, ಇನ್ನೂ ಟೈಮ್ ಐತಿ.
ಎಲ್ಲ ಅದ್ ಮಾಡ್ಕೋಬೇಕು. ಅಯ್ಯ ಮಾವ, ನಾ ಏನೋ ಮಾಡ್ತೇನಿ, ನೀನ್ ಮಾಡ್ಕೊರಪ್ಪ.
ಸರಿ ಆಯ್ತು, ತೆಂಗಿನಕಾಯಿ ತಗೊಂಡ್ಬರ್ತೀನಿ.
ಮತ್ ಹೂವು. ಹಾ, ಹೂವು ಅದೆಲ್ಲ ತಗೋ. ನೀನ್ ಈ ಕಡೆ ಅಡ್ಗಿ ಮನ್ಯಾಗ ಬರ್ಬ್ಯಾಡ ನೋಡ, ನೀ ಬಂದಿ ಅಂದ್ರ ನನ್ ಕೆಲ್ಸಾನ ಆಗುದಿಲ್ಲ.
ತೆಂಗಿನಕಾಯಿ ಎಷ್ಟು ಬೇಕವ?
ಮಾವ, ಒಂದ್ ತೆಂಗಿನಕಾಯಿ ಕಾಮನಾಗ ಒಂದ ಹೊಡಿತೆ. ಮಾವಗ ನಾ ಮಾಡಿದ್ ಬದ್ನಿಕಾಯಿ ಪಲ್ಯ ಅಂದ್ರ ಬಾಳ್ ಜೀವ. ಬದ್ನಿಕಾಯಿ ಪಲ್ಯ ಬಾಳ್ ಇಷ್ಟ ಪಟ್ಟು ತಿಂತಾನ. ಈ ಮುಳ್ಳದ್ ಬದ್ನಿಕಾಯಿ ಇರ್ತಾವಲ್ಲ, ಇವು ರುಚಿ ಬಾಳ್ ಇರ್ತಾವ. ಈ ಬದ್ನಿಕಾಯಿ ಸಣ್ಣಂಗ ಹೋಳ್ ಮಾಡಿ ಮಾಡಿದ್ವು ಅಂದ್ರ ತಿಳು ಮಾಡುದಿ ಬಾಳ ರುಚಿ ಆಗ್ತೈತಿ ಪಲ್ಯ ಬದ್ನಿಕಾಯ್ದು. ನೀವು ಎಲ್ಲಾರು ಮಾಡ್ಕೊಂಡ್ ತಿಂತೇರಿ ಮನ್ಯಾಗ ಬದ್ನಿಕಾಯಿ ಪಲ್ಯ, ನಿಮ್ಗೆಲ್ಲಾರ್ಗು ಇಷ್ಟ ಆಗ್ತೈತಿ. ನಮ್ ಕಡೆ ಬದ್ನಿಕಾಯಿ ಅಂದ್ರೆ ಎಲ್ಲಾರ್ಗು ಇಷ್ಟಾನ, ಎಲ್ಲಾರು ಇಷ್ಟಪಟ್ಟ ಬದ್ನಿಕಾಯಿ ತಿಂತಾರ ನಮ್ ಕಡೆ. ಹೋಳ್ಗಿ ಜೊತೆ ಇಲ್ಲಿ ನಮ್ಮಲ್ಲಿ ಬಟಾಣಿ, ಇಲ್ಲಿ ಇದು ಬಟಾಟಿ ಇರ್ತೈತಲ್ಲ, ಅದ್ರ ಪಲ್ಯ ಮಾಡ್ತಾರ ಇಲ್ಲಿ. ಅರ್ಶಿನ ಪುಡಿ ಹಾಕಿ ಬಟಾಟಿ ಪಲ್ಯ ಮಾಡ್ತಾರ. ನಾವಿಲ್ವಾ, ನಮ್ದು ಬದ್ನಿಕಾಯಿ ಪಲ್ಯನ ಮೊದ್ಲಿಂದಾನು ನಮ್ಮ ಅಲ್ಲಿ ಅತ್ತೆ ಅವ್ರ ಮನ್ಯಾಗ ಬದ್ನಿಕಾಯಿ ಪಲ್ಯನ ಮಾಡ್ತಿದ್ರು. ಮತ್ ನಾ ಇಲ್ಲೇನಿಲ್ಲ, ಇಲ್ಲಿ ಬದ್ನಿ ಅವ್ರು ಬಟಾಟಿ ಮಾಡಿದ್ರು ಮಾಡ್ತಾರ, ನಾ ಬದ್ನಿಕಾಯಿ ಪಲ್ಯನ ಮಾಡ್ಕೊಡ್ತೇನೆ ಮಾವಗ. ಮತ್ ಇಲ್ಲಿ ಹೋಳ್ಗಿ ಹಿಟ್ಟ್ ಹಚ್ಚಿ ಲಟ್ಟಿಸ್ತಾರ. ಹೆಂಗ್ ಲಟ್ಟಿಸ್ತಾರ ಏನೋ ಅವ್ರು ಹಿಟ್ಟ್ ಹಚ್ಚಿ. ನಾವು ನಮ್ದೆಲ್ಲ ಎಣ್ಣಿ ಹೋಳ್ಗಿವ ನಮ್ಮ. ಅವ್ರ ಅಂತಾರ, ಹೆಂಗ್ ಮಾಡ್ತೇರಿ ನೀವ ಹಿಟ್ಟ್ ಹಚ್ಚದೆ ನಿಮ್ಗ ಎಣ್ಣಿ ಹೋಳ್ಗಿ ಹೆಂಗ್ ಮಾಡ್ತೇರಿ, ಎಷ್ಟು ರುಚಿ ಮಾಡ್ತೇರಿ ಅಂತ ಅಂತಾರ ನಂಗ. ನಾ ಮಾಡಿದ ಹೋಳ್ಗಿ ಎಲ್ಲಾರ್ಗು ಭಾಳ ಇಷ್ಟ ಆಗ್ತೈತಿ. ಎಲ್ಲಾರು ಹೋಳ್ಗಿ ಇಷ್ಟಪಟ್ಟು ತಿಂತಾರ. ಇಲ್ಲಿ ನಾ ಕೊಟ್ಟಿರ್ತೇನೆ, ನಾ ಆಜು ಬಾಜು ನನಗ ನಾ ಎಲ್ಲಾ ಯಕ್ಕ ಹೋಳ್ಗಿ ಎಲ್ಲಾ ನಾ ಕೊಟ್ಟಿರ್ತೇನೆ ಹೋಳ್ಗಿ, ಎಲ್ಲಾ ಇಷ್ಟಪಟ್ಟು ತಿಂತಾರ. ಮಾವ, ಏನ್ ಮಾಡ್ತಿ? ಆಯ್ತೇನ್ ಇಲ್ಲಿ ಇನ್ನು?
ಅದೆಲ್ಲ ಸಾಮಾನು ತೆಗೆದಿಟ್ಟು ದೇವ್ರದ್ದು ಪೂಜೆ ಮಾಡೋದು.
ಹಾ ಹಾ.
ಪಟ ಪಟ ಉಳ್ಳಾಗಡ್ಡಿ, ಹಸಿಮೆಣಸಿನಕಾಯಿ, ಕೊತ್ತಂಬರಿ.
ಆಯ್ತಾಯ್ತು, ಖಾರ ಪುಡಿ ಹಾಕ್ತೇನೆ ತಗೋ ಮಾವ. ಇದಕ್ಕ ಖಾರ ಮಸಾಲೆ ಐತ್ಲಾ, ಹಸಿಮೆಣಸಿನ್ಕಾಯಿ ಇದಕ್ಕ ಬದ್ನಿಕಾಯಿಗೆ ಅದೇ ರುಚಿ ಕೊಡ್ತೈತಿ. ನಾ ಮಾಡ್ತೇನೆ ತಗೋ, ನೀ ಸುಳ್ಳು ಟೆನ್ಷನ್ ಮಾಡ್ಕೋತಿ ನೋಡ.
ಆಯ್ತು, ಮಾಡ್ಕೊಂಡು ಚೆನ್ನಾಗಿ.
ಚಲೋ ನೋಡಿ ಮಾಡ್ಯಾರ ನನಗೂ ಹೆಂಡತಿಗೆ.
ಈಗ ಮಾವ ನೀ ಮಾತ್ ಹಚ್ಚವದಿ ಏನ? ಹಾ.
ಇಷ್ಟು ಲೇಟ್ ಮಾಡಿದ್ರೆ ಹೆಂಗವ?
ಮಾವ, ನನಗ ಹೇಳಾಕ ಹತ್ತೋದಿಲ್ಲ ಮಾವ. ನೀ ಮಿಕ್ಸರ್ ತಂದಿಟ್ಟಿದಿ, ಎಲ್ಲಾ ಮಾಡಿದಿ, ಏನ್ ಚಿಂತೆ ಐತ್ ನನಗ?
ಆಯ್ತು ಮಾಡ್ಕೊಂಡು ನೀ ಚೆನ್ನಾಗಿ ಹೇಳಿದಿ, ನಾ ಬೇರೆ ಕೆಲಸ ನೋಡ್ಕೋದು ಹಂಗ.
ಅಂದಂಗ.
ಅದ ಸಾವಕಾಶ ಮಾಡೋ, ಕೈಗೆ ಹಚ್ಕೊಂಡ್ರಿ ಭಾಳ ಹರ್ತಿರ್ತಾವ. ಹೆಂಡತಿಯೊಬ್ಬಳು ಹೆಂಡತಿ ಮನೆಯೊಳಗಿದ್ದರೆ ನನಗದು ಕೋಟಿ ರೂಪಾಯಿ. ಹೆಂಡತಿಯೊಬ್ಬಳು ಮನೆಯೊಳಗಿದ್ದಳೆ ನನಗದು ಕೋಟಿ ರೂಪಾಯಿ. ಹೆಂಡತಿಯೊಬ್ಬಳು.
ಮಾವ, ಏನ್ ತಗದೀಗ ಆಟ ಬಿಡು, ಇದು ಉಳ್ಳಾಗಡ್ಡಿ ಕಣ್ಣಾಗಿ.
ಈಗ ಉಳ್ಳಾಗಡ್ಡಿ ಗನ್ನ ನೀರು ಬರ್ತಾವ, ಹಂಗ ಕೆಲಸ ಮಾಡೇ ಮಾಡದಿ ಬೆಳಗ್ಗೆಯಿಂದ.
ಬಾಳ ಕಾಟದ ಓಪ ಮಾವ, ಉಳ್ಳಾಗಡ್ಡಿನ ಬಾಳ ಇದನ್ನ ಅದಾವ ಇವು. ನನ್ ಮಾವ ಹಾಡ ಅನ್ನತ್ಲೆ ಕಣ್ಣಾಗಿ ನೀರನ್ನ ಹೋದು ನಾನು. ನನ್ ಮಾವನ ಹಾಡ ಕೇಳಿ ಉಳ್ಳಾಗಡ್ಡಿನೂ ಅಳ್ಸೋದ್ ಬಂದ್ ಮಾಡ್ಬಿಡ್ತ ನೋಡ. ನನ್ ಮಾವ ಅಂದ, ನಾನ್ ಮಾವಂದ ಒಂದ್ ನನ್ ಪ್ರೀತಿಲೆ. ಅನ್ನನೂ ಕುದಿಯಾಕ ಬಂತ್ಲಕ್ಕವ ಎಷ್ಟ್ ಬೇಗ. ಆಯ್ತೀಗ ಇನ್ನೂ ಸ್ವಲ್ಪ ನೀರೈತಿ, ಸಣ್ಣ ಮಾಡಿಟ್ನಿ ಅಂದ್ರ ಅನ್ನ ಒಂದ್ ಆತ್ ನೋಡ್ ಕೆಲ್ಸ. ಈಗ ಹೋಳ್ಗಿ ಹಿಟ್ಟ, ಇಷ್ಟು ಹೋಳ್ಗಿ ಹಿಟ್ಟು ತಗೊಂಡೇನಿ, ಮತ್ತೆಲ್ಲಾ ಚಾನ್ಸ್ಕೊಂಡೇನಿ ಇದೆ. ಈಗ ಇದನ್ನ ಹಾಕೊಳ್ಳೋಣ ಪಟ್ ಪಟ್ ಪಟ. ಮತ್ತ ನಾವು ಏನ್ ಮಾಡ್ತೇವಿ, ಹೋಳ್ಗಿ ಇದ್ ಮಾಡ್ಬೇಕಾದ್ರ ಎಣ್ಣೆ ಸ್ವಲ್ಪ ಹಾಕ್ತೇವಿ, ಮತ್ತ ಉಪ್ಪು ಹಾಕ್ತೇನಿ ನಾ, ಮರೆಯೋದಿಲ್ಲ. ಗಡ್ಬಡಿ ಮಾಡ್ಕೊತ ಮತ್ತೆ ಎಲ್ಲಿ ಉಪ್ಪು ಮರ್ತೇರಿ ಅಂತ ಅಂದೇರಿ ನೀವ, ಉಪ್ಪುನು ಹಾಕ್ತೇನಿ. ಏನ್ ಮಾಡ್ತೀವಿ, ಅರ್ಶಿನ ಪುಡಿ ಸ್ವಲ್ಪ ಹಾಕ್ತೇವ್ ನಾವು. ಅರ್ಶಿನ ಪುಡಿ ಹಾಕಿ ಹೋಳ್ಗಿ ಮಾಡ್ತೇವ. ಆ ನೋಡಾಕ ಎಷ್ಟ್ ಚಂದ ಕಾಣಿಸ್ತಾವ. ಈ ಕಡೆ ಹಂಗಿಲ್ಲ, ಈ ಕಡೆ ಹೋಳ್ಗಿ ಮಾಡ್ಬೇಕಾದ್ರ ಅರ್ಶಿನ ಪುಡಿ ಹಾಕೋದಿಲ್ಲ. ಆ ಚಪಾತಿ ಹಂಗ ಕಾಣಿಸ್ತಾವ ಹೋಳ್ಗಿ ಇಲ್ಲಿ ಕೊಟ್ಟಿರ್ತಾರ ನಮ್ ಕಡೆ. ಮತ್ ನಮ್ಮ ಹೋಳ್ಗಿ ನೋಡಿದ್ರ ಅವು ಏನ್ ಅರ್ಶಿನ ಇರ್ತೈತ್ಲ ಹಂಗ ಹೋಳ್ಗಿ ನಮ್ಮ ನೋಡಾಕು ಭಾಳ ಚಂದ ಕಾಣಿಸ್ತಾವ ಹೋಳ್ಗಿ, ಮತ್ತ್ ಮೆತ್ತಗೂ ಆಗ್ತಾವ. ಕಲ್ಸ್ಕೋತೇನಿ ಇದ ಎಲ್ಲಾ ಉಪ್ಪ ಎಲ್ಲಾ ಅರ್ಶಿನ ಪುಡಿ ಎಲ್ಲಾ ಹಾಕೇನಿಲ್ಲ. ಮತ್ ಏನು ಒಬ್ಬೊಬ್ರಿಗೆ ಹೋಳ್ಗಿ ಹಿಟ್ಟ ನಾದಾಕ್ ಬರೋದಿಲ್ಲ, ಏನ್ ಗಟ್ಟಿ ಕಲ್ಲು ನಾದಿರ್ತಾವ, ಹೆಂಗ್ ಮಾಡ್ತಾರೇನೋ ಮೆತ್ತಗ ಎಷ್ಟ್ ಚಲೋ ಆಗ್ತಾವ ಹೋಳ್ಗಿ, ಏನ್ ನಾದಿರ್ತಾರೋ ಏನೋ. ಮತ್ತ ಹೋಳ್ಗಿ ಚಲೋ ಹಿಟ್ಟ ಚಲೋ ಕೊಟ್ಟಾನಿ ಅಣ್ಣ ನಿನ್ನೆ ಬಾಳ ಅಲ್ಲಿ ಅಂಗಡ್ಯಾಗ ಹೇಳಿದ್ನಿ ಅವಂಗ, ಹೋಳ್ಗಿ ಚಲೋ ಬರ್ಬೇಕ್ ನೋಡಪಾ. ನನ್ ಮಾವಗ ಬಾಳ ಹೋಳ್ಗಿ ಮ್ಯಾಲ್ ಜೀವ, ನಾ ಮಾಡಿದ ಹೋಳ್ಗಿ ಅಂದ್ರ ಮಾವ ಇಷ್ಟ ಇಷ್ಟಪಟ್ಟು ತಿಂತಾನಲ್ಲ, ಅದಕ್ಕ ಇಲ್ಲಿ ಯಾಕ ನೀ ತಗೊಂಡ್ ಹೋಗ ನೋಡ್ ಹೋಳ್ಗಿ ಮಾಡಿ ಅದ್ರ ನೋಡ ಅಂತ ಹೇಳ್ಯಾನ.
ಏನ್ ತಿರ್ ಮಾವನು ಎಲ್ಲಾ ಕೈಯಾಗ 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 ಬಾಳ ಕೆಲ್ಸ ಮಾಡ್ತಾನ ಮಾವ. ಗಪ್ ಕೂಡಂದ್ರ ಗಪ್ ಕೂಡು. ಏನ್ ನೋಡಿದ್ರೆ ಹೆಂಡತಿ ಒಬ್ಬಳು ಅಂತ ಹೇಳಿ ಹೆಂಗ್ ಹಡ ತೆಗ್ದಿದ್ದ ಬಂದ ನೋಡ್.
ಮತ್ತೆ ಮಾಡ್ಲವ?
ಏ ಮಾವ, ನೀ ಅಡಿಗೆ ಮನ್ಯಾಗ ಬಂದೆ ಅಂದ್ರ ನನ್ ಕೆಲ್ಸ ಆಗುದಿಲ್ಲ. ಏ ಮಾವ, ಎಲ್ಲಾ ನಿನ್ ನೀರ್ ಸುರುವಿ ಇಲ್ಲಿ ಹೊಳ್ಗ್ಯಾಗ ಮತ್ತ.
ಸ್ವಲ್ಪ ಹಾಕೋಲ್ಲ, ಗಟ್ಟಿಗೆ ಬಾಳ ಬಾಳ ಗಟ್ಟಿ ಐತಿ ನೋಡು.
ಬಿಡ. ಮಾವ, ಸಾಕ ಸಾಕ್ ಬಿಡ. ಏ ಬಿಡೋಪ್ಪ, ಏ ಹೋಗು ನೀ ಹೊರಗ, ನಡಿ ನಡಿ ನಡಿ. ಹೋಳ್ಗಿ ಹಿಟ್ನು ಬಾಳ ಚಲೋ ಐತಿ, ಮತ್ತ ಚಲೋ ಇದ ಹೋಳ್ಗಿನೂ ಚಲೋ ಆಗ್ತಾವ ಅನ್ಸತೈತಿ. ನಾ ಏನ್ ಮಾಡ್ತೇನಿ, ಹಿಂಗ ಹಿಂಗ ಇದು ಹೋಳ್ಗಿ ಹಿಟ್ಟು ನಾದ್ತೇನಿ, ಮತ್ ನಾದಿ ನೀರಾಗ ಹಾಕಿರ್ತೇನಿ ನಾ. ಅಂದ್ರ ಇನ್ನೂ ಚಲೋ ಆಗ್ತೈತಿ, ಇನ್ನೂ ಹೋಳ್ಗಿ ಬಾಳ ಮೆತ್ತಗ ಆಗುತ್ತೆ. ಇದ್ ತಗೋತೇನಿ, ಮತ್ತೆ ಇದ್ರೊಳಗ ಏನ್ ಮಾಡ್ತೇನಿ, ಹೋಳ್ಗಿದ ಹಿಂಗ ಹಿಂಗ ನೆನೆಸಿ ಇಟ್ಬಿಡ್ತೇನಿ ನಾ. ಏನಾಗ್ತಾವ, ಹಿಂಗ್ ನೆನ್ಸತ್ಲೆ ಹೋಳ್ಗಿ ಬಾಳ ಮೆತ್ತಗ್ ಬಾಳ ಚಲೋ ಆಗ್ತಾವ. ನೀವ್ ಹಿಂಗ್ ಮಾಡ್ತೇರಿ ಇಲ್ಲ ನಂಗ್ ಗೊತ್ತಿಲ್ಲ, ಕಮೆಂಟ್ ಮಾಡ್ರಿ ನಂಗ. ಬಾಳ ಚಂದ ಕುದ್ದೈತಿ, ಎಷ್ಟ್ ಬೇಗ ಬ್ಯಾಳಿ ಕುದೀತಿ. ಮಾವ ಚಿಂತಿ ಮಾಡ್ಕೊಂಡ್ ಕೂತಾನ, ಯಾವಾಗ ಮಾಡಾಕಿ ಯಾವಾಗ ಬ್ಯಾಳಿ ಕುದ್ಸಾಕಿ ಅಂತ ಹೇಳಿ. ಹನ್ನಂಗ್ ಬ್ಯಾಳಿ ಎಷ್ಟ್ ಚಂದ ಕುದ್ದೈತಿ. ನಾನ್ ಈಗೇನ್ ಅರಿಯೋದ್ ಏನ್ ಚಿಂತಿ ಇಲ್ಲ ನನಗ, ಕಲ್ಲಾಗ ಹಿಂಗ ಅರಿಯೋದಿಲ್ಲ. ಈಗ ಇದು ಸಾರ್ ಮಾಡ್ತೇವಿ, ಇದು ಹೋಳ್ಗಿ ಸಾರ್. ನಮ್ಮಲ್ಲಿ ನಾವು ಏನ್ ಮಾಡ್ತೇವಿ, ಈಗ ಇದು ಕಟ್ ಸಾರ್ ಅಂತಾರ, ಇದು ಹೋಳ್ಗಿ ಸಾರ್ ನಾವ್ ಮಾಡ್ತೇವಿ. ಇದು ನಾ ಮಾಡ್ತೇನಿ ಈಗ ಹೋಳ್ಗಿ ಸಾರು ತೋರ್ಸ್ತೇನೆ ನಾ ಹೆಂಗ್ ಮಾಡ್ತೇನಿ ನಿಮಗ. ಇದು ಬೆಲ್ಲಾನ ಏನ್ ಬ್ಯಾರೆನ ಐತಲ್ಲ, ಇದು ಎಂತಾದ್ ಬೆಲ್ಲ ಏನು? ಈಗ ಮೊದಲು ಇಂಥ ಬೆಲ್ಲ ಇರ್ಲಿಲ್ಲ ನಮ್ಮ ಊರಾಗ. ಒಂದ್ ಬೆಲ್ಲ ಇಂತಾವ್ ಇಂತಾವ ಡಿಪೆ ಇರ್ತಾವಲ್ಲ ಅಂತಾವಿದ್ದು. ಈಗ ಏನ್ ಎಂತಾದ್ ಇದು ಬೆಲ್ಲನ ಕೊಟ್ಟಾನ, ಮತ್ ಎಂತ ಬಣ್ಣ ಹಾಕ್ಯಾನೋ ಏನೇನೋ, ಎಂತಾದ್ ಏನೇನ್ ಬರಾತೈತಿ ಈಗ ನಮ್ಮ ಊರಾಗ. ಎಂತಾ ಬೆಲ್ಲ ಇದೇನ್, ಎಂತ ಎಂತ ಬೆಲ್ಲ ತರ್ತಾರ ಏನು ಇಲ್ಲಿ. ಈಗ ಬೆಲ್ಲ ಜಜ್ಜಿ ಇದು ಬೆಲ್ಲ ಹಾಕಿ ಕುದಿಸಿ ಶುಂಠಿ ಪೌಡರ್ ಮಾಡಿಟ್ಟೇನಿ. ಎಲ್ಲಾ ಶುಂಠಿ ಬಡಿ ಸೊಪ್ಪ ಅದು ಇದು ಎಲ್ಲಾ ಹಾಕಿ ಮಾಡಿ ಎಲ್ಲಾ ರೆಡಿ ಮಾಡಿ ಇದ ಮಾಡಿಟ್ಟಿರ್ತೇನಿ. ಗಡ್ಬಡಿ ಒಳಗ್ ಎಲ್ಲಿ ಆಗ್ತೈತಿ? ಈ ಮಾವು ಮನ್ಯಾಗಿದ್ದ ನನ್ ಕೆಲ್ಸಾನ ಆಗುದಿಲ್ಲ, ಏನು ಮಾಡಕ್ ಕೊಡುದಿಲ್ಲ. ಏನ್ ಮಾಡ್ತೇನಿ, ಹೊರಗ್ ಹೋದ ಏನಾವ್ ಕೆಲ್ಸ ತಗದಂದ್ರ ಇಂತಾವೆಲ್ಲ ಪಟ್ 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 ಮಾಡ್ಕೊಂಡ್ಬಿಡ್ತೇನಿ. ಘಮ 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 ವಾಸ ಬರಾತೈತಿ ಬದ್ನಿಕಾಯಿ ಪಲ್ಯದ. ಮತ್ತ ಬದ್ನಿಕಾಯಿನೂ ಚಲೋ ಅದಾವ, ಬೀಜದ ಬದ್ನಿಕಾಯಿ ಇಲ್ಲಿ ಇವು. ಇನ್ನೊಂದ್ ಸ್ವಲ್ಪ ಕುದಿಲ್ ಬದ್ನಿಕಾಯಿ. ಮತ್ತ ಇದ್ರೊಳಗ ಸಾರ್ ಮಾಡಾಕಿದೇನಿ, ಸಾರ್ ಮಾಡಾಕಿದೇನಿ ಇದ. ಈಗ ಇದ್ರೊಳಗ ಇಲ್ಲೆಲ್ಲಾ ಏನೇನ್ ತಗೊಂಡೇನಿ ನೋಡ್ರಿ ನಾ ಸಾರ್ ಮಾಡಾಕ. ಇದ ಕರಿಬೇವ ಮತ್ತ ಕೊಬ್ಬರಿ ಹಾಕಾಕಿದೇನಿ. ಮತ್ತ ಹಸಿ ಮೆಣಸಿನ್ಕಾಯಿ ಸಾರ್ ಮಾಡ್ತೇನ್ ನಾ. ಹಸಿ ಮೆಣಸಿನ್ಕಾಯಿ ಇದಾವಲ್ಲ ಇವ, ಹಸಿ ಮೆಣಸಿನ್ಕಾಯಿ ಬಾಳ ಚಲೋ ಆಗ್ತೈತಿ. ಮಾವ ಮಿಕ್ಸರ್ ತಂದ್ ಕೊಟ್ಟಾನ, ಈಗೇನ ಚಿಂತಿ ಇಲ್ಲ. ಈಗ ಇದ್ ಮಾಡ್ಕೊಂಡಿ ಮಿಕ್ಸರ್ ಆಯ್ತು.
ಒಂದ್ ಸ್ವಲ್ಪ ಒಣ ಕೊಬ್ಬರಿ ಐತಿ, ಒಣ ಕೊಬ್ಬರಿ ಹಾಕ್ತೇನಿ. ಇದು ಸಾಸ್ವಿ, ಜೀರಿಗೆ ಎಲ್ಲಾ ಹಾಕೇನಿ. ಮತ್ತ ಈಗ ಕರಿಬೇವು ಹಾಕ್ತೇನಿ. ಜವಾರಿ ಬೆಳ್ಳುಳ್ಳಿ ನೋಡ್, ಮಾವ್ ಜವಾರಿ ಬೆಳ್ಳುಳ್ಳಿ ತಗೊಂಬಾನ ಅಂತ ಎಲ್ಲಾ ಬೆಳ್ಳುಳ್ಳಿ ಎಲ್ಲಾ ನಿನ್ನಿ ಬೆಳ್ಳುಳ್ಳಿ ತಗೊಳಕ ಮರ್ತನಿ. ಅಲ್ಲಿ ತಾಜಾ ಬೆಳ್ಳುಳ್ಳಿ ಇದ್ದು. ಈ ಮಾವ ಎಲ್ಲಿ ಬಾ ಕಾಡಿಸ್ತಾನ ಹೊರಗ್ ಹೋದ್ನಿ ಅಂದ್ರ, ಏನ್ ಕೆಲ್ಸಾನ ಮಾಡಕ್ ಕೊಡುದಿಲ್ಲ ಅಲ್ಲಿ. ನಡಿ ಮನಿಗ್, ನಡಿ ಮನಿಗ್, ಟೈಮ್ ಆಗೇತಿ, ಟೈಮ್ ಆಗೇತಿ, ನಿಂದ ಆತೇನಿಲ್ಲ, ನಿಂದ ಆತೇನಿಲ್ಲ. ಹಿಂಗ್ ಮಾಡಿ ಬೆಳ್ಳುಳ್ಳಿನ ಮರ್ತ್ ಬಂದೇನಿ. ಬೆಳ್ಳುಳ್ಳಿ ಒಂದ್ ಸಿಗ್ಲಿಲ್ಲ, ಅದ ಮನ್ಯಾಗಿಂದ ಬೆಳ್ಳುಳ್ಳಿ ಹಾಕೇನಿ. ಹಿಂಗೆಲ್ಲಾ ಇದು ಮಿಕ್ಸರ್ ಮಾಡ್ಕೋತೇನಿ ಹಿಂಗ. ಮತ್ ಮಿಕ್ಸರ್ ಮಾಡಿ ಏನ್ ಮಾಡ್ತೇನಿ, ಇದೆಲ್ಲಾ ಹಾಕ್ತೇನ್ರಿ ಹಿಂಗ. ಚಲೋ ಬಾಳ ಆಗ್ತೈತಿ ಇದ. ಹಸಿ ಮೆಣಸಿನ್ಕಾಯ್ದ್ ಮಾಡ್ತೇವ್ ನಾವು. ಸ್ವಲ್ಪ ಅರ್ಶಿನ ಪುಡಿ ಐತಿ ಮನ್ಯಾಗಿಂದ, ಅರ್ಶಿನ ಪುಡಿ ಸ್ವಲ್ಪ ಹಾಕ್ತೇನಿ. ಆಯ್ತ್, ಈಗ ಸಾರ್ ಆತ್, ಬದ್ನಿಕಾಯಿ ಪಲ್ಯ ಆತ್. ಈಗ ಉಳ್ದಿದ್ದ ಒಂದ ಒಂದ ಹೋಳ್ಗಿ. ಹೋಳ್ಗಿ ಒಂದ್ ಲಟಿಸ್ ಬಿಟ್ನಿ. ಮಾವ ಮತ್ ನಾವ ಕಾಮನ್ನಾಗ ನಿವದಿ ಕೊಡಾಕ್ ಹೋಗ್ತೇವಿ. ನಿವದಿ ಕೊಟ್ಟು ಬಂದು ಮಾವ ಊಟ ಕೊಟ್ಬಿಡ್ತೇನಿ ನೋಡಿ. ಎಷ್ಟ್ ಚಲೋ ಬ್ಯಾಳೀದ್ ನೀರ್ ಬಂದೈತಿ. ಇದ್ ಎಲ್ಲಾ ಆಗೈತಿ. ಈಗ ಇದ್ರೊಳಗ್ ಸುರುತೇನಿ ಇದು.
ಆಯ್ತ್ರಿ ಏನೋ ಅವಾಗ.
ಕಾಮನ್ನಾಗ ನೈವೇದ್ಯ ಅದು ಕೊಡೋದೈತಿ. ಹೂ ಅದು ತಂದೇನಿ ಇಲ್ಲಿ ಇನ್ನು.
ತಗೊಂಡೆಲ್ಲ ಹೂ ತಂದೇನಿ.
ಏನ್ ಬಿಡಪ್ಪ ನೀ, ನಿಂದ ಹಿಂಗ ಏನ್ ನೀರದ ಅವಾಜ್ ಬರಾತಿತ್ತು? ಹೌದ್ಲ, ನಡಿ, ದೇವ್ರಿಗೆ ನಿವಾದ್ ತೋರ್ಸ್ಬೇಕು, ಏನ್ ಎಲ್ಲಾ ಕಾಮನ್ನಾಗ ಮಾಡ್ಬೇಕು.
ಸಾಮಾನ್ಯಾಗ ಪೂಜಾಗ ಮನ್ಯಾಗ ಪಟ ಪಟ ನಡಿ ಬಂದ ಪೂಜೆ ನೋಡ್ಕೊಂಡ್ ನಡಿ.
ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡ, ಇಲ್ಲಿ ನೋಡ, ಬದ್ನಿಕಾಯಿ ಪಲ್ಯ ತಯಾರಾಗೈತಿ, ಸಾರ್ ಆಗೈತಿ, ಅನ್ನ ಅನ್ನ ಆಗೈತಿ.
ಹಾಗೆ.
ಹೋಳ್ಗೆ ಅಷ್ಟ್ ಲಟ್ಟಿಸ್ತೇನ್ ಮಾವ.
ಆಯ್ತಾಯ್ತು, ಪಟ ಪಟ ನಾನು ಹೆಲ್ಪ್ ಮಾಡ್ತಾರೆ.
ಹ ಹ
ನಾನು ಹೆಲ್ಪ್ ಮಾಡ್ತೀನಿ, ಸಹಾಯ ಮಾಡ್ತೀನಿ.
ಹ್ಮ್ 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 ನಡಿ, ದೇವ್ರಿಗೆ ದೀಪ ಹಚ್ಚೋ ನಡಿ.
ಪಟ ಪಟ ಮಾಡಿ ಮುಗಿಸ್ಕೊ. ಇಬ್ರು ಕೂಡ ಮಾಡಿ ಎಷ್ಟೋ ಐತಿ. ಆಯ್ತು, ಇಬ್ರು ನಡಿ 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 ನಡಿ. ಸಣ್ಣ ಮನಸ್ಸು.
ಮಾವ, ಪೂಜಾ ಒಳಗಾದ್ರು ಸಾವಕಾಸ್ ಮಾಡ, ಗಡ್ಬಡಿ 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 ಮಾಡ.
ಆಯ್ತು. ಪೂಜಿಸಲೆಂದೇ ಹೂಗಳ ತಂದೆ, ಪೂಜಿಸಲೆಂದೇ ಹೂಗಳ ತಂದೆ, ದರುಶನ ಕೋರಿ ನಾನಿಂದೆ, ತೆರೆಯೋ ಬಾಗಿಲನು ಕಾಮಣ್ಣ, ಪೂಜಿಸಲೆಂದೇ ಹೂಗಳ ತಂದೆ.
ಮಾವ, ಆಶೀರ್ವಾದ ಮಾಡ. ನನ್ ದೇವರದಿ. ನೀನ ನನ್ ಕಾಮನ ಅದಿ, ಬಿಡು ಬಾವ.
ದೀರ್ಘ ಸುಮಂಗಲಿ ಭವ.
ನಡಿ, ಹೋಳ್ಗಿ ಮಾಡ್ತೇನೆ ಪಟ್ಟು, ಕೆಲ್ಸ ಅದಾವ ನಡಿ.
ನಡಿ, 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 ನಡಿ.
ಹೂರ್ಣಾನು ಎಷ್ಟ್ ಚಂದ ಆಗೇತ್ ನೋಡ್ರಿ. ಇಲ್ಲಿ ನೋಡ್ರಿ, ಇನ್ನೂ ಮಿಕ್ಸರ್ ಮಾಡೋಕಿಂತ ಮೊದಲ ನಂದು ಹೂರ್ಣ ತಯಾರಾಗೈತಿ. ಈಗ ಒಂದ್ ಮಿಕ್ಸರ್ ತಿರ್ಸ್ಬಿಡ್ತೇನಿ. ಆಯ್ತು. ಈಗ ಮಾವನ್ ನೋಡಿದ್ರಿ, ಎಷ್ಟ್ ಗಡ್ಬಡಿ ಗಡಿಬಡಿ ಮಾವ, ಮಾವ ಎಷ್ಟ್ ಗಡ್ಬಡಿ ಮಾಡ್ತಿ. ಇಲ್ಲಿ ನೋಡ್ರಿ, ಎಷ್ಟ್ ಚಂದ ಆಗೈತ್ ನೋಡ್ರಿ ಇಲ್ಲಿ ಹೂರ್ಣ. ಈಗ ಹೋಳ್ಗಿ ಚಲೋ ಆಗ್ತಾವ. ಈಗ ಜಿಗಟ್ ಎಷ್ಟ್ ಚಂದ ಬಂದೈತಿ. ಈಗ ಮತ್ ಮಿಕ್ಸರ್ ಮಾಡ್ಕೊಂಡ್ ಆಮೇಲೆ ಸಿಗ್ತೇನೆ ನಿಮಗೆಲ್ಲಾ. ಮಿಕ್ಸರ್ ಮಾಡೋ ಮಟ್ಟ ಮಾವ ಒಂದ್ ಗಡ್ಬಡಿ ಮಾಡತಾನು, ಆಮೇಲೆ ಸಿಗ್ತೇನೆ ನಿಮಗ.
ಮಾವಂದ್ ಆತೇನಿಲ್ಲವ, ಇನ್ನೂ ಎಷ್ಟೊತ್ ಮಾಡತಾನ? ಯಾವಾಗ ನೀವ್ ಯಾವಾಗ ತಗೊಂಡ್ ಹೋಗೋದ? ಎಲ್ಲಾ ರೆಡಿ ಮಾಡಿ ಇಟ್ಟೇನಿ ಇಲ್ಲಿ. ತಾಟ್ ರೆಡಿ ಐತಿ, ಪಟ್ನ ಕತ್ಲಾಗ್ತೈತಿ. ಆತಿ, ಇನ್ನೊಂದು ಹೋಳಿಗೆ ಐತಿ ನಂದ, ಮುಗುಸ ಪಟ್ ಪಟ್ ಮುಗುಸ್ ಮಾವ. ಏ ಬಾರಪ್ಪ, ಬಿಡಿ ಅದು ಕೆಲ್ಸ ಕೈಯಾಗಿಂದ, ಮುಗುಸ್ ಪಟ್ ಪಟ. ಆತ ನಂದು ಹೋಳ್ಗಿ. ನೋಡ್ರಿ, ಹೋಳ್ಗಿ ರೆಡಿ ಮಾಡೇನಿ, ಎಲ್ಲ ಹೋಳ್ಗಿ ರೆಡಿ ಆಗ್ಯಾವ. ಕಾಮನ್ನಾಗ ನೈವೇದ್ಯ ಒಂದ್ ಕರ್ಕೊಂಡ್ ತಗೊಂಡ್ ಹೋಗೋದೈತಿ. ಮಾವ ಬಾ, ಎಲ್ಲದಾರ ಮಾವ? ಇನ್ನೂ ಮಾವನ್ ಕೆಲ್ಸನ ಮುಗಿಯವಲ್ಲು, ಯಾವಾಗ ಹೋಗಿ ಬರೋದ? ಕತ್ಲಾಗ್ತೈತಿ. ತಾಟ್ ತಯಾರೈತಿ, ತಗೋ ನೈವೇದ್ಯದ ತಗೋ, ಮತ್ ತಗೋಲ, ಹೋಗೋದೈತಿ ಈಗ.
ಏನೋ ಎಷ್ಟು ಹೋದ್ವಿ ಹೋಳಿಗೆ ಮುಗಿತಲ್ಲಿ ಮುಂದಿನ ಅಡಿಗೆ.
ಆಯ್ತ್ ನೋಡಿ ಇಲ್ಲಿ ನೀವು.
ಏನ್ ಮಾಡ್ತಾ ಇದೀವಿ? ನೈವೇದ್ಯ ತಗೊಂಡಿಲ್ಲ, ಟೈಮ್ ಆಯ್ತಲ್ಲ ಅಲ್ಲಿ, ಯಾವಾಗ ಮುಗಿಸೋ ಹೋಗಿಲ್ಲ, 10 ಮಣಿ ಕೂಡ ಹೋಗಿದೆ. ಪಣ್ಣ ತಗೊಂಬ ಪೂಜೆ ಸಾಮಾನು.
ಮಾವ, ಏನ್ ಗಡ್ಬಡಿ ಮಾಡ್ತಿ? ಗಪ್ಲ ಎಲ್ಲಾ ತಗೊಳ್ಳೋದೇನ್ ಬೇಡ, ಎಲ್ಲಾ ತಗೊಂಡೇನಿ ಇಲ್ಲಿ, ನೀವತ್ ತಗೊಂಡೇನಿ.
ಏನೋ ಬೆಳ್ದಾಗ 12 ಗಂಟೆ ಕೂಡ ಮಾಡ್ಕೊಂಡು ಹಾಕಿದೆ. ಪಟ ಪಟ ಮುಗಿಸೋಣ, ಮತ್ತೆ ರಾತ್ರಿ ಬಂದು ಅಡಿಗೆ ಮಾಡಿ ದಿನ ಹೋದ್ರೆ ಮತ್ತೆ ಏನ್ ಮಾಡೋರು?
ಅಡಿಗೆ ಏನ್ ಮಾಡ್ತಿ? ಹೋಳ್ಗಿ ನಾ ಮಾಡಿಲ್ಲ ನೈವೇದ್ಯ.
ಮತ್ತೆ ಪೂಜೆ ಆಗತ್ತದ ನೈವೇದ್ಯಗೆ, ಹೋಳಿ ಹೋಳಿ ಕಾಮನ್ ಅಂತ.
ಊಟಕ್ ತಿನ್ನಾಕ ನೀನು ಎಲ್ಲಾ ಮಾಡಿ ನಡಿ ಊಟ.
ನಡಿ ನಡಿ, ಬರೀ ಮಾತ್ನಾಗ ಮಳೆ ಮಾಡಿದೆ.
ಊಟ ಈಗ ಹೋಗುವಾಗ ನಾನು ಬೈಕೋತ ಕೊಡ್ತಿ, ಹೋಗು ನೀನ, ತಗೋ ಇದು.
ಸುಮ್ಮನೆ ಹಿಂಗ್ ಮಾಡೇ ಹಿಂಗ. ಪೂಜೆ ಮಾಡೋದು ಹೆಂಗ್ ಮಾಡ್ತಾರೆ ಇವಾಗ?
ನಾ ಬರೋದಿಲ್ಲ, ಹೋಗಿ.
ಆಯ್ತು, ನಾ ಒಬ್ಬನ ಹೋಗಿ ಬಂದ್ಕೊಂಡ್ರಿ ಇಲ್ಲೇ.
ಬಿಡಿ, ಮಾವದ್ ಹಿಂಗ ಐತಿ, ಹಂಗ ಚೇಷ್ಟ ಮಾಡ್ತಾನೆ ಯಾವಾಗ್ಲೂ ಹಂಗ. ನಂದೆ ಏನ್ ಮಾಡ್ತಾನು, ಏನ್ ಮಾತಾಡೋದ್ರಾಗ ಮಳ್ಳ ಮಾಡ್ತಾನ. ಮಾವ ನೀನ್ ಬಂದ್ಲಿ ಅಲ್ಲ.
ಬಾ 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 ಬಾ, ನಾನು ನೀರು ಬಿಟ್ಟು ಹೋಗ್ತಾನು.
ನಡಿ.
ಪೂಜೆ ಸಾಮಾನು, ನೈವೇದ್ಯ, ಹೋಳಿಗೆ, ಕರ್ಪೂರ, ತೆಂಗಿನ.
ಮಾವ, ಎಲ್ಲಾ ತಗೊಂಡ್ ನಿನ್ನ.
ಬಾ.
ಕೈ ಹಿಡಿಲ ಮಾವ, ನಡಿಲ, ಎಷ್ಟು ಟೈಮ್ ಆಗೈತಿ, ಎಷ್ಟು ಸಾವಕಾಶ ನಡ್ಯಾತಿ. ಮನಿ ಕಡೆ ಗುಡಿ ಒಂದ್ ಹತ್ರ ಐತಿ ಮಾವ, ಚಲೋ ಆಗೈತಿ ನೋಡ. ಶಿವಾಲಯ ಗುಡಿ ಕಡೆನ ಕಾಮನ್ ಅಂದ್ ಮಾಡ್ತಾರ. ಎಷ್ಟು ಜನ ಅದಾರವ, ಭಾಳ ರಶ್ ಆಗೈತ್ಲ ಮಾವ. ನಾವು ಬೇಗ ಹೋಗಿ ಬರೋಣ ಅಂತಂದ್ರ ಇಷ್ಟು ನಮ್ಗೆ ಟೈಮ ಆತ್ ನೋಡ. ಮತ್ತೆಲ್ಲ ನೈವೇದ್ಯ ಅದು ತೋರ್ಸತ್ತಾರು, ತಗೋ ನೀನು ಉದ್ದಿನ ಕಡ್ಡಿ ಅದು ಇದು ತಗೋ, ಮತ್ತೆಲ್ಲ ತೆಂಗಿನಕಾಯ್ದು ಒಡಿ, ನೈವೇದ್ಯ ತೋರಿಸ್ಪಾ ಪಟ್ ಪಟ. ಎಲ್ಲ ಕಾಮಣ್ಣ ಕಡೆ ಎಲ್ಲ ಚಲೋ ಆಗಲಿ ಅಂತ ಬೇಡ್ಕೋ, ಮತ್ತೆಲ್ಲ ಇದು ಆಗಲಿ. ಮತ್ತು ಎಲ್ಲ ಈ ಕಾಮಣ್ಣಂದು ಇದರಿಂದ ದೇವ್ರ ಗುಡಿಗೆ ಬಂದು ನಮಸ್ತೆ ಮಾಡುವಂಗೆ ನಮ್ಗೆ ಆಗ್ತೈತೆ ನೋಡು. ಮತ್ತು ಎಲ್ಲ ಚಲೋ ಆಗಲಿ. ಕಾಮಣ್ಣಂದು ಕತಿ ನಮ್ಮ ಅತ್ತಿ ಹೇಳ್ತಿದ್ದಳು.
ಚಲೋ ಆತ್ಲ ಎಲ್ಲ ಕಾಮನ್ ನೈವೇದ್ಯ ಇಡೋದ ಭಾಳ ಚಂದ ಎಲ್ಲ ಮಾಡಿದ್ವು ನೋಡ್. ಎಲ್ಲ ಇಟ್ಟು ಬಂದು.
ಪೂಜೆ ಮಾಡಿದ್ವಿ ಕಾಮನ್ ಅಂದ. ಮತ್ತೆ ಬಹಳ ಜನ ಬಂದ್ರೆ ರಶ್ ಭಾಳ ಐತೆ. ಮತ್ತೆ ಬೆಳಗ್ಗಿದ್ದಾಗ ಮಾಡ್ಕೊಂಡ್ ಬಂದಿವಿ, ಚಲೋ ಆತ್ಲ. ಮತ್ತೆ ತೆಂಗಿನಕಾಯಿ ಹೊಡೆದು ಆಮೇಲೆ ನೈವೇದ್ಯ ಸೇವೆ ತೋರಿಸಿ ಉದ್ಬತ್ತಿ ಕರ್ಪೂರ ಹಚ್ಚಿ ಮಾಡ್ಕೊಂಡ್ ಬಂದಿವಿ, ಚಲೋ ಆತ್ಲ ಮತ್ತೆ.
ಮಾಮ, ಅದೇನ್ ತಂದಿ ಅಲ್ಲಿ ಏನ್ ಮಾಡ್ಕೋತಿದಿ?
ಆಮ. ಎಷ್ಟು ತಾಜಾ ಕೊಬ್ಬರಿ ಕೊಬ್ಬರಿ ಐತಿ, ಭಾಳ ಕೊಬ್ಬರಿ ತಿಂದಿಲ್ಲ.
ಏ ಮಾವ, ಊಟ ಮಾಡೋದೈತ್ ಬಾಲ, ನಿಂಗ್ ತಾಟ್ ಮಾಡ್ಕೊಡ್ತೀನಿ ನಾ.
ಅವಾಗಿಂದ ಅದನ್ನ ಹಸು ಐತಿ, ಅವ ಊಟ ಕೊಡು ಊಟ ಕೊಡು ಅಂದ್ರೆ ಕೊಡು ತಗೊಂಬಂದು ಕೊಬ್ಬರಿ ಕೊಬ್ಬರಿ ತಿಂತಿಲ್ಲ.
ತಾಟ್ ಮಾಡು ತಾಟ್ ಮಾಡೋ ಮಟ ನೀನು ಸಮಾಧಾನ ಇಲ್ಲ ನೋಡ. ಅಲ್ಲಿ ಬಾ, ತಾಟ್ ತಗೊಂಡು ಕೊಬ್ಬರಿ ತಿನ್ಕೊಂಡು ಹೊಟ್ಟೆ ತುಂಬಿಸ್ಕೊಂಡಿ ಅಂದ್ರ.
ತೊಗೊಂಬ ತೊಗೊಂಬ.
ಅವಾಗಿಂದ ನಿನ್ ಸಲ ಹೋಳ್ಗಿ ಮಾಡೇನಿ. ಒಂದ್ 100 ಸಲ ಹೇಳೇನಿ ನನ್ನ ಮಾವಗ ಇಷ್ಟ, ನನ್ನ ಮಾವಗ ಇಷ್ಟ ಅಂತ.
ಆಯ್ತು ಸ್ವಲ್ಪ. ತೊಗೊಂಬ.
ಅತ್ತಿ ತೆಗೆದಿಡುವ ಕೊಬ್ಬರಿ ಕಡೆ ಇಡಕ ಸೈಡ್ಕ. ತುಪ್ಪ ಎಲ್ಲ ಮಾವಾಗ ಭಾಳ ಇಷ್ಟ. ಒಂದ್ ಸ್ವಲ್ಪ ಸಮಾಧಾನ ಇಲ್ಲ ನೋಡು, ಬರುವ ಮಟ ಒಂದ್ ಸ್ವಲ್ಪ ಧೀರ.
ಹಾಲು ಬಿಸಿ ಮಾಡಿದಿಲ್ಲ?
ಗಡ್ಬಡಿ ಗಡ್ಬಡಿ ಮಾಡ್ದಿ, ಹಂಗ ತಗೊಂಬಂದೆ ನಾ.
ಸ್ವಲ್ಪ ಬಿಸಿ ಮಾಡ್ಕೊಂಬ ತುಪ್ಪ.
ಬೆಳಗಿಂದ ಮಾಡಿ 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 ಏನ್ ಹೇಳೋದಿಲ್ಲ ಬಿಡ್ ನೀನು. ಗಪ್ ಸ್ವಲ್ಪ ತಗೊಂಬರೋ ಮಟ ಇಲ್ಲ.
ಲೋಟ ತೊಗೊಂಬ ಬಿಸಿ, ಅದನ್ನ ಬೊಗಣಿ ಕೊಡ್ಬೇಡ.
ಮಾವ, ಇದ ಹಾಲೈತಿ.
ಇಲ್ಲಿ ಇಲ್ಲ, ಇದು ತಳಗೆ ಐತಿ.
ಮತ್ತ ಹೋಳ್ಗಿ ತರ್ತೇನೆ ನಿನಗ.
ಸಾಕು.
ಹೋಳ್ಗಿ ಬೆಳಗಿನಿಂದ ಹೋಳ್ಗೆ ಆತೇನು, ಹೋಳ್ಗೆ ಆತೇನು, ಹೋಳ್ಗೆ ಆತೇನು, ಹೋಳ್ಗೆ ಆತೇನು. ಎಷ್ಟ್ ತಿಂತಿ ನೋಡೋಣ ಈಗ.
ಮತ್ತೆ ಬೆಳಗ್ಗೆಯಿಂದ ಮಾಡೋದು ಮಾಡಿ, ಬೆಳಗ್ಗೆಯಿಂದ ಮಾಡೋದು ಮಾಡಿ.
ಕುಡಿ, ಹಾಲು ಕುಡಿ. ಮತ್ತ ಐದ ಅಯ್ಯೋ ಹೋಳ್ಗಿ ಸಾರು ತೊಗೊಂಬರ್ತೇನೆ, ಹೋಳ್ಗಿ ಸಾರು ಮುಟ್ಟಿನ.
ಅಮ್ರ ಅಮ್ರ ತೊಗೊಂಬ.
ಅದು ಮಾಡೇನಿ.
ಹೋಗಿ ಮಸ್ತ್ ಮಾಡಿದ್ವಿ, ಜಬರ್ದಸ್ತ್ ಐತಿ ನೋಡಿ. ಅಷ್ಟ ಭಾಳ ಸ್ವೀಟ್ ಆಗಿಲ್ಲ ಮತ್ತು ಭಾಳ ಸಪ್ಪದನೂ ಆಗಿಲ್ಲ.
ಹಾ, ಸಾರ ಐತಿ ನೋಡಿ ಹೋಳ್ಗಿದ.
ಕಡಿಪತ್ತ ಹಾಕಿದಿಲ್ಲ?
ಹಾಕಿಲ್ಲ, ತಾಜಾ ತಗೊಂಬಂದಿದ್ದುಲ್ಲ.
ಜೀರಿಗೆ.
ಎಲ್ಲಾ ಕೇಟಿ ಗಪ್ ಹೊಟ್ಟೆ ತುಂಬ ತಿನ್ ನೋಡು, ಸಮಾಧಾನಲೆ ಕೇಳ್ಕೊತ್ಕೊಳ್ಬೇಡ ಈಗ ಒಂದೊಂದಂಗ.
ಹೋಳಿಗೆ ಸಾಕಿ.
ಅನ್ನ ತಗೋಲ, ಇನ್ನೂ ಸ್ವಲ್ಪ ತಗೋಪ್ಪ.
ಸಾಕು ಸಾಕು ಬಿಡು.
ಬೆಳಗಿದಿಂದ ದಂದಿದಿ.
ಸಾಕು ಬಿಡು.
ಬೆಳಗಿಂದ ದನದಿ, ಎಷ್ಟು ಹೇಳಿದ್ನಿ ನನಗೆ.
ಅಮ್ರ ಚಲೋ.
ಚಲೋ ಆಗೈತಲ್ಲ? ಕುಡಿದು ನೋಡಿ ಹೆಂಗಾಗೈತಿ. ಅಂತೂ ಎಲ್ಲ ಆಯ್ತಪ್ಪ. ಕಾಮನ್ ಅಂದ ಅನ್ಕೋತ, ಹೋಳಿ ಹುಣ್ಣಿಮೆ ಅನ್ಕೋತ ಬೆಳಿಗ್ಗೆದಿಂದ ಹೋಳ್ಗೆ ಹಾಕೋತಿ ಇವತ್ತ. ಹೋಳ್ಗಿದ ಎಲ್ಲ ಆತ್ ನೋಡಿ ಇವತ್ತು. ನೀರು ಕುಡಿ.
ನಾ ಏನು ಸಣ್ಣ ಹುಡುಗ ಅದೇನಿ, ಮುಂದೆ ನಿಂತು ಊಟ ಮಾಡ್ಸಾಕತ್ತಿ? ನಾವು ಮಾಡ್ತದ ಹೊಟ್ಟೆ ಊಟ ಮಾಡ್ತೇವೆ ನಾವು.
ಮಾವ, ಹಂಗ ಆಗೋದಿಲ್ಲ ಅದ. ಸಣ್ಣ ಹುಡುಗ ಸಣ್ಣ ಇದನ್ನ ಏನ್ ಅನ್ನಕ್ ಹೋಗ್ಬೇಡ. ಗಪ್ ಮಾಡೇನಿ. ಅತ್ತೆವ್ ನನ್ ಏನ್ ಹೇಳ್ಯಾಳು? ಹೊಟ್ಟೆ ತುಂಬ ನನ್ನ ಮಗಗ್ ತಿನಸ, ನನ್ನ ಮಗಗ ಹೊಟ್ಟೆ ತುಂಬ ಊಟ, ಹೋಳ್ಗಿ, ಹಾಲ, ತುಪ್ಪ ಭಾಳ ಜೀವ ಅದ ನಾವ ತಿನಸಂತ ಹೇಳ್ಯಾಳ.
ಹಂಗಲ್ಲ, ನಮ್ಮ ಅವ್ವ ನಿನಗೆ 10 ಹೋಳಿಗೆ ತಿಳಿಸಿದ್ದಾಳೆ. ಭಾಳ 4 ತಿನ್ನೋದು ಅಷ್ಟೇ.
ಮಾವ, ನನ್ನ ಪ್ರೀತಿಲೆ ನಾ ಒಂದ್ ಎರಡು ಎಕ್ಸ್ಟ್ರಾ ತಿನ್ನಿಸ್ತೇನೆ ನಿಂಗ.
ನೀನು ತಿನ್ನಿಸಿ ತಿನ್ನಿಸಿ ಹೆಂಗೆ ಮಾಡಿಟ್ಟಿದ್ದೆ ಗುಣಗಳು ನಂಗೆ.
ನೋಡಿದ್ರಲ್ಲ ಅಭಿಮಾನಿಗಳೇ, ನಿನ್ನೆ ನಾವು ಹೋಳಿ ಕಾಮನನ ಬಗ್ಗೆ ಸಂತಿ ಮಾಡ್ಕೊಂಡು ಬಂದೀವಿ. ಇವತ್ತ ದೊಡ್ಡ ಹಬ್ಬ ಹೋಳಿ ಹಬ್ಬ. ನೈವೇದ್ಯ ಮಾಡ್ಕೊಂಡು ಹೋಗಿ ಹೋಳಿ ಕಾಮಣ್ಣನಿಗೆ ನಮಸ್ಕಾರ, ನೈವೇದ್ಯ ತೋರಿಸಿ, ತೆಂಗಿನಕಾಯಿ ಹೊಡೆದು, ಕರ್ಪೂರ ಕಾಯಿ ಹೊಡೆದು ಪೂಜೆ ಎಲ್ಲ ನಿರ್ವಹಿಸ್ಕೊಂಡು ಬಂದಿದ್ದೀವಿ. ಸೊ ನಿಮ್ಗೆ ತೋರಿಸ್ತಾ ಇದ್ದೀವಿ, ನೀವು ನೋಡಿದ್ದೀರಿ. ಮತ್ತೆ ನಮಗೆ ನೋಡಿ ನಿಮ್ಮ ಆಶೀರ್ವಾದ ಮಾಡ್ರಿ, ಹರಸ್ರಿ. ಮತ್ತೆ ನಿಮ್ಮ ಹಿತೈಷಿ ಬಂಧುಗಳಲ್ಲಿ ಈ ವಿಡಿಯೋವನ್ನು ಹಂಚ್ಕೊಳ್ರಿ. ಆಮೇಲೆ ನಮಗೆ ನಿಮ್ಮ ಅಮೂಲ್ಯವಾದ ಅನಿಸಿಕೆಗಳನ್ನು ತಿಳಿಸ್ರಿ.
ಬಟ್ಟೆದನು ಹೇಳ್ರಿ, ಉತ್ತರ ಕರ್ನಾಟಕದ ಬಟ್ಟೆ ಹಾಕೊಂಡು ರೆಡಿಯಾಗಿ ಎಲ್ಲ ನಮ್ ಎಲ್ಲ ಮಾಡ್ತಾ ಇದೀವಿ. ನಿಮಗೆ ಹೆಂಗ್ ಅನಿಸ್ತದ? ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ರಿ. ಸರಿ ಅನಿಸ್ತಾ ಇದೇನೋ, ಏನ್ ಅನಿಸ್ತಾ ಇದೆ, ನಾವ್ ಏನ್ ಮಾಡ್ತಾ ಇದೀವಿ ಅದ.
ಸೊ ಹಳ್ಳಿ ಒಳಗ ಯಾವ ರೀತಿ ಕಾಮನ್ನ ಆಚರಣೆ ಮಾಡ್ತೀವಿ, ಯಾವ ರೀತಿ ನಾವು ಮಾಡಿದೀವಿ ಮತ್ತೆ ನಿಮ್ಮ ಅದನ್ನೇ ಒಂದು ಪ್ರತಿರೂಪವಾಗಿ ನಿಮಗೆ ತೋರಿಸ್ಲಿಕ್ಕೆ ಪ್ರಯತ್ನ ಮಾಡಿದೀವಿ. ಸೊ ಇಳಕಲ್ ಸಾರಿ, ಆಮೇಲೆ ನಮ್ದು ಧೋತಿ, ಆಮೇಲೆ ಟಾವೇಲು, ಇದು ಏನಿದು ಪೇಟ.
ಪೇಟ.
ಸೊ ವಿಶೇಷವಾದ ಉಡುಪುಗಳನ್ನ ಧರಿಸಿಕೊಂಡು ಆಮೇಲೆ ಬಹಳಷ್ಟು ಪ್ರಯತ್ನ ಪಟ್ಕೊಂಡು ನಿಮ್ಮ ಮುಂದೆ ಬಂದಿದ್ದೀವಿ. ಸೊ ಹೀಗೆ ನಿಮ್ಮ ಆಶೀರ್ವಾದ ಯಾವತ್ತೂ ಸದಾ ನಮ್ಮ ಮೇಲೆ ಇರಲಿ. Sangali's Entertainment YouTube channel ನಿಮ್ಮ ಸಲುವಾಗಿ, ನಿಮ್ಮ ಮನೋರಂಜನೆ ಸಲುವಾಗಿ.
ಎಲ್ಲರಿಗೂ ಹೋಳಿ ಹಬ್ಬದ ಹಾರ್ದಿಕ ಶುಭಾಶಯಗಳ ಕಡೆಯಿಂದ ಬಹಳಷ್ಟು ಧನ್ಯವಾದ ನೋಡ್ರಿ.
ಹಾರ್ದಿಕ ಶುಭಾಶಯಗಳು. ನಿಮಗ ಬಹಳ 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 ಧನ್ಯವಾದ ನೋಡ್ರಿ.